Hi friends, welcome back to our channel. ಇವತ್ತಿನ ರೆಸಿಪಿ ತುಂಬ ಹೆಲ್ದಿಯಾಗಿರೋಂತಹ ರೆಸಿಪಿ. ಅಕ್ಕಿ, ಸೋಡಾ, eno, ಮೊಸರು ಏನು ಬಳಸದೆ ನಾವು ಹೆಲ್ದಿಯಾಗಿರುವಂತಹ ದೋಸೆಯನ್ನು ಒಂದು ಕಪ್ ಚಿರೋಟಿ ರವೆ ಇದ್ದರೆ ತುಂಬಾ ಚೆನ್ನಾಗಿ ಮಾಡ್ಕೊಳ್ಬೋದು. ಹಾಗೆಯೇ ಈ ರೆಸಿಪಿ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡಿ, ಚಿರೋಟಿ ರವೆಯನ್ನು ಬಳಸಿ ಗುಡ್ ಗುಡಾಗಿರುವಂತಹ ದೋಸೆ ಮಾಡೋದು ಯಾವ ರೀತಿ ಅನ್ನೋದು ನೋಡೋಣ. ಒಂದು ಬೌಲ್ ತಗೊಂಡು ಅದಕ್ಕೆ ನೋಡಿ, ಈ ಕಪ್ಪಲ್ಲಿ 1.5 ಕಪ್ ಆಗಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಚಿರೋಟಿ ರವೆ ಇಲ್ಲ ಅಂದರೆ ಮಾಮೂಲಿ ಮೀಡಿಯಮ್ ಸೈಜ್ ರವೆ ಇರುತ್ತಲ್ವ ಉಪ್ಪಿಟ್ಟಿಗೆ ಬಳಸೋದು, ಆ ರವೆಯನ್ನು ಬಳಸ್ಕೊಬೋದು ನೀವು. ಈಗ ಚಿರೋಟಿ ರವೆಯನ್ನು ಹಾಕ್ಕೊಂಡು ರವೆ ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಒಂದು 2-3 ಬಾರಿ ಚೆನ್ನಾಗಿ ತೊಳೆದುಕೊಳ್ಳೋಣ. ಈಗ ತೊಳೆದಿರೋ ಅಂತಹ ರವೆಯಲ್ಲಿ ಚೆನ್ನಾಗಿ ಮೇಲೆ ನೀರು ತೇಲಿ ಬರಲಿ ಹಾಗೆ ಬಿಟ್ಬಿಡೋಣ. ಈಗ ಉದ್ದಿನಬೇಳೆ ನೋಡಿ, 1 ಕಪ್ಪು, 1.5 ಕಪ್ ಚಿರೋಟಿ ರವೆಗೆ 1 ಕಪ್ ಉದ್ದಿನಬೇಳೆ, ಹಾಗೆಯೇ 2 ಟೀ ಸ್ಪೂನ್ ಆಗಷ್ಟು ಗಟ್ಟಿ ಅವಲಕ್ಕಿ. ಅವಲಕ್ಕಿ ಕಮ್ಮಿನೇ ಹಾಕ್ಕೊಳ್ಳಿ, ಆದಷ್ಟು ಹಾಕಿದ್ದೀನೋ ಇಲ್ಲೋ ಅನ್ನೋ ರೀತಿ ಅಷ್ಟು ಕಮ್ಮಿನೇ ಹಾಕ್ಕೊಳ್ಳಿ. ಈಗ ನೋಡಿ, ಹಾಕ್ಕೊಂಡು ಚೆನ್ನಾಗಿ ಒಂದು 2-3 ಬಾರಿ ಉದ್ದಿನಬೇಳೆಯನ್ನು ತೊಳ್ಕೊತೀನಿ. ಈ ರವೆ, ಈ ದೋಸೆ ನಾವು ಯಾವ ರೀತಿ ಅಂದರೆ ಮಾಮೂಲಿ ಎಲ್ಲ ದೋಸೆ ಇಡ್ಲಿಗಳಿಗೂ 5 ಅವರ್ ನೆನೆಸಿಡ್ತೀವಿ. ಇದು ಇನ್ನೊಂದು ಅವರಲ್ಲಿ ರುಬ್ತೀವಿ ಅನ್ನೋ ಟೈಮಲ್ಲಿ ನೆನೆಸ್ಕೊಂಡ್ರೆ ಸಾಕು. ನೋಡಿ, ಉದ್ದಿನಬೇಳೆ ಹಾಗೆಯೇ ರವೆಯನ್ನು ನೆನೆಸಿ 1 ಅವರ್ ಬಿಟ್ಬಿಡ್ತೀನಿ. ಒಂದು 6 ಗಂಟೆಯಲ್ಲಿ ನೆನೆಸಿದ್ರೆ 7 ಗಂಟೆಯಲ್ಲಿ ನೀವು ರುಬ್ಕೊಳ್ಬೋದು. ಆ ರವೆಯಲ್ಲಿರುವಂತಹ ನೀರನ್ನು ನೋಡಿ ಈ ರೀತಿ ತೆಗೆದುಕೊಳ್ಳಿ. ಆ ರವೆಯನ್ನು ಕದಲಿಸಿದ್ರೆ ಪೂರ್ತಿ ನೀರಲ್ಲೇ ರವೆ ವಾಪಸ್ ಬಂದ್ಬಿಡುತ್ತೆ. ಅದರಿಂದ ಈ ರೀತಿ ತೊಳೆದುಕೊಳ್ಳಿ. ಈಗ 1 ಅವರು ನೆನೆಸಿಟ್ಬಿಡೋಣ ನೀರನ್ನು ಹಾಕ್ಬಿಟ್ಟು. ನೀವು ಉದ್ದಿನ ಕಾಳೆ ಅನ್ನೋದೇನಿಲ್ಲ, ಉದ್ದಿನ ಬೇಳೆನೂ ಸೇರಿಸ್ಕೊಳ್ಬೋದು. ನೋಡಿ, ಈಗ 1 ಅವರ್ ಆಗಿದೆ. ನಾನು ರುಬ್ಲಿಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ನೆಂದಿದೆ. ಈಗ ಆ ರವೆಯಲ್ಲಿರುವಂತಹ ನೀರನ್ನು ಸಹ ಸಪ್ರೇಟ್ ಮಾಡ್ಕೊಳ್ಳೋಣ. ನಾವು ಗ್ರೈಂಡರಲ್ಲಿ ರುಬ್ಬೋದಾದರೆ ಎಲ್ಲನೂ ಒಂದೇ ಸಾರಿ ಹಾಕ್ಬಿಟ್ಟು ರುಬ್ಕೊಳ್ಬೋದು. ಮಿಕ್ಸಿಯಲ್ಲಿ ರುಬ್ಬೋ ಪ್ರೊಸೆಸ್ ಏನಂದರೆ ನೋಡಿ, ಅರ್ಧ ಅವಲಕ್ಕಿ, ಆನಂತರ ನೆನೆಸಿಟ್ಕೊಂಡಿರೋಂತಹ ರವೆಯನ್ನು ಅರ್ಧ ಸೇರಿಸ್ಕೊಂಡು ರುಬ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಈಕ್ವಲಾಗಿ ಮಿಕ್ಸ್ ಆಗುತ್ತೆ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಯಾಕಂದರೆ ರವೆಯಲ್ಲಿ ನೀರಿನಂಶ ಇರುತ್ತೆ, ಅದರಿಂದ ಸ್ವಲ್ಪನೇ ನೀರು ಹಾಕ್ಕೊಂಡು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಚೆನ್ನಾಗಿ ರುಬ್ಕೊಳ್ಳಿ. ನೋಡಿ, ಈ ರೀತಿ ಗಂಧದ ರೀತಿ ರುಬ್ಕೊಳ್ಳಿ. ಎಷ್ಟು ವೈಟ್ಗಾಗಿದೆ ನೋಡ್ತಾ ಇರ್ಬೋದು ನೀವು ಇಡ್ಲಿ ಆ ದೋಸೆ ಸಂಪ್ಳ. ರವೆಯನ್ನು ಚೆನ್ನಾಗಿ ತೊಳೆದ್ಕೊಳ್ಳೋದ್ರಿಂದ ಈ ರೀತಿ ಕಲರ್ ಬರುತ್ತೆ. ದಯವಿಟ್ಟು ಚೆನ್ನಾಗಿ ತೊಳೆದ್ಕೊಳ್ಳಿ. ಈಗ ಒಂದು ಬೌಲ್ಗೆ ರುಬ್ಬಿರೋ ಅಂತಹ ಹಿಟ್ಟನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ.
ಸೇಮ್ ಉಳಿದಂತಹ ಹಿಟ್ಟನ್ನು ಇದೇ ಪ್ರೊಸೆಸ್ಸಲ್ಲೇ ರುಬ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಆ ರುಬ್ಬಿರೋ ಅಂತಹ ಹಿಟ್ಟನ್ನು ನೋಡಿ ಕೈಯಿಂದ ಮಿಕ್ಸ್ ಮಾಡಬೇಕು. ಯಾವುದೇ ಇಡ್ಲಿ ದೋಸೆಗಾಗಲಿ ಕೈಯಿಂದ ಮಿಕ್ಸ್ ಮಾಡಿದ್ರೇ ಚೆನ್ನಾಗಿ ಹೊಂದ್ಕೊಳ್ಳೋದಿಟ್ಟು. ಉಪ್ಪನ್ನು ನಾನು ಸೇರಿಸ್ತಾ ಇಲ್ಲ. ಸೊ ಬೆಳಗ್ಗೆ ನಾವು ಮಾಡಬೇಕಾದ್ರೆ ಉಪ್ಪನ್ನು ಸೇರಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಉಪ್ಪನ್ನು ಸೇರಿಸ್ಕೊಳ್ಳಿಲ್ಲ. ನೋಡಿ, ಈಗ ಬೆಳಗ್ಗೆ ಒಂದು 8 ಗಂಟೆಯಲ್ಲಿ ದೋಸೆ ಹಾಕಲಿಕ್ಕೆ ನಾನು ಈಗ ತೆಗೆದಿದ್ದೀನಿ. ಎಷ್ಟು ಚೆನ್ನಾಗಿ ಹಿಟ್ಟು ಹುದುಗಿ ಬಂದಿದೆ ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿ ಇವಾಗ ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಬೆಚ್ಚಗಿರೋ ಜಾಗದಲ್ಲಿ ಇಟ್ಬಿಡಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಈಗ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಜಾಸ್ತಿ ಹಿಟ್ಟೈತೆ ಅಂದರೆ ಸ್ವಲ್ಪ ಸಪ್ರೇಟಾಗಿ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡು ಅನಂತರ ಎಷ್ಟು ಹಿಟ್ಟಿಗೆ ಉಪ್ಪು ಸೇರಿಸ್ಬೇಕೋ ಅಷ್ಟಕ್ಕೆ ಮಾತ್ರ ಸೇರಿಸ್ಕೊಳ್ಳಿ. ಸೊ ಈಗ ದೋಸೆ ಹಾಕ್ಕೊಳ್ಳೋಣ ಬನ್ನಿ. ನೋಡಿ, ಹೆಂಚನ್ನು ನಾವು ಹೈ ಫ್ಲೇಮಲ್ಲಿ ಚೆನ್ನಾಗಿ ಕಾಯಿಸ್ಕೊಳ್ಬೇಕಾಗುತ್ತೆ. ಆ ಹೆಂಚು ಚೆನ್ನಾಗಿ ಬಿಸಿ ಆದ ನಂತರ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಒಂದು ಕಾಟನ್ ಬಟ್ಟೆಯಿಂದ ಈ ರೀತಿ ಸ್ಪ್ರೆಡ್ ಮಾಡಿ ಚೆನ್ನಾಗಿ ಒರೆಸ್ಕೊಂಡು ಅನಂತರ ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಜಾಸ್ತಿ ನಾವು ತೆಳ್ಳಗೆ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಸುಮಾರು ಮೀಡಿಯಮ್ ಸೈಜಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಗೂಡು ಗೂಡಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಒಂದು ಅರ್ಧ ಭಾಗ ಬೆಂದ ಮೇಲೆ ಅನಂತರ ನೀವು ಎಣ್ಣೆ ತುಪ್ಪ ಏನು ಬೇಕೋ ಹಾಕ್ಕೊಂಡು ಸೊ ಒಂದು ಲಿಡ್ಡನ್ನು ಮುಚ್ಚಿ 2 ಸೆಕೆಂಡ್ ಬೇಯಲಿಕ್ಕೆ ಬಿಟ್ಟರೆ ದೋಸೆ ರೆಡಿಯಾಗುತ್ತೆ. ನಿಮ್ಗೆ ಎಣ್ಣೆ ಬೇಡ ಅಂದ್ರೂ ಸಹ ಹಾಗೆ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ, ಗೋಲ್ಡನ್ ಕಲರು ಎಷ್ಟು ಗೂಡು ಗೂಡಾಗಿ ಬಂದಿದೆ ನೀವೇ ನೋಡ್ತಾ ಇರ್ಬೋದು. ಬೆಳಗಿನ ಬ್ರೇಕ್ಫಾಸ್ಟ್ಗಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಈ ರೆಸಿಪಿ ಟ್ರೈ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಸೊ ಈಗ ನೋಡಿ, ನೆಕ್ಸ್ಟು ಇನ್ನೊಂದು ಥರ ನಾನು ದೋಸೆ ಹಾಕ್ತಾಯಿದ್ದೀನಿ, ಬಂದ್ ದೋಸೆ ಥರ ಹಾಕ್ತಾಯಿದ್ದೀನಿ. ಸೇಮ್ ಅದೇ ಪ್ರೊಸೀಜರಲ್ಲೇ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಮಂದಕ್ಕೆ ಚಿಕ್ಕದಾಗಿ ಹಾಕ್ಕೊಂಡ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಅದರಿಂದ ಈ ರೀತಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ಟೌವನ್ನು ದೋಸೆ ಬೇಯಿಸ್ಬೇಕಂದ್ರೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ದೋಸೆ ಬೇಯಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಎರಡು ಸೈಡ್ ಬೇಕಾದರೂ ಬೇಯಿಸ್ಕೊಬೋದು. ನಾನು ಒಂದೇ ಸೈಡ್ ಬೇಯಿಸ್ದೆ. ಈ ಬಂದ್ ದೋಸೆ ಮಾತ್ರ ಎರಡು ಸೈಡಲ್ಲಿ ಬೇಯಿಸ್ತೀನಿ. ಒಂದು ಲಿಡ್ಡನ್ನು ಮುಚ್ಚಿ ಈಗ ಒಂದು 2 ಸೆಕೆಂಡು ಬೇಯಲಿಕ್ಕೆ ಬಿಟ್ಬಿಡೋಣ. ನೋಡಿ, ಇನ್ನೊಂದು ಸೈಡ್ ಈಗ ಎರಡು ಸೈಡು ನಾನು ಬೇಯಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೇಮ್ ಬ್ರೆಡ್ ಥರ ಇರುತ್ತೆ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ, ಹಾಗೆ ವಯಸ್ಸಾದವ್ರಿಗೂ ಅಷ್ಟೇ ಲಿಮಿಟ್ ಇಲ್ಲ, ಹೊಟ್ಟೆ ತುಂಬ ತಿನ್ಬೋದು. ನಾವು ಅಕ್ಕಿ ಬೆರೆಸಲಿಲ್ಲ, ಹಾಗೆ ಸೋಡಾ eno ಯಾವುದು ಬೆರೆಸಲಿಲ್ಲ. ಸೊ ಚಿರೋಟಿ ರವೆ ತುಂಬ ಆರೋಗ್ಯಕರವಾಗಿರುತ್ತಲ್ವ. ಸೊ ನೋಡಿದ್ರಲ್ಲವ ಫ್ರೆಂಡ್ಸ್, ದೋಸೆ ರೆಡಿಯಾಗಿದೆ. ಈಗ ನಾನು ಪ್ಲೇಟ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಫಸ್ಟು ಬಂದ್ ದೋಸೆ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಗೂಡು ಗೂಡಾಗಿ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಇದರ ಜೊತೆ ಚಟ್ನಿ, ಸಾಂಬಾರು ನೀವು ಯಾವ್ದು ಬೇಕಾದರೂ ಜೊತೆಯಲ್ಲಿ ತಿನ್ಬೋದು. ಟೊಮೊಟೊ ಚಟ್ನಿ ಕಾಂಬಿನೇಷನ್ ಅಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಒಂದು ಸಾರಿ ನೀವು ಟ್ರೈ ಮಾಡಿ. ನೋಡಿ ಮಡ್ಚಿದ್ರೆ ಎಷ್ಟು ಸಾಫ್ಟಾಗಿ ಯಾವ ರೀತಿ ಇದೆ ದೋಸೆ, ನೋಡಿದ ತಕ್ಷಣವೇ ಗೊತ್ತಾಗುತ್ತೆ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.